ಏನಾಯ್ತು ಕಾಶಿ ಕಾಶಿ ಕೊಡ್ದ ಅವನು ಅಯ್ಯೋ ತುಂಬಾ ದುರಂಕಾರ ತೋರಿಸ್ತಿದೆ ಕಾಶಿ ಏನ ಕೈ ಕತ್ತರಿಸ್ತೀನಿ ಒಂದಿನ ಹುಡುಗಿರ್ನ ರೇಖಿಸೋ ಕಿರಾತಕರು ನೀವು ನೀವು ನನ್ನ ಕೈ ಕತ್ತರಿಸ್ತೀರ ನೀನು ಮತ್ತೆ ನಿನ್ ಸ್ನೇಹಿತರು ಲಂಗ ದಾವಣಿ ಹಾಕೊಳ್ಳಿ ಅವಾಗ ಅವಾಗ ನಮ್ಮನ್ನ ಕೆಣಕೋದನ್ನ ಬಿಡೋದಿಲ್ವಾ ಮುಂದಿನ ಸಲ ಚುಕ್ತ ಮಾಡ್ಬೇಕಾಗತ್ತೆ ಸಲ ಯಾರ ಜೊತೆಲಾದ್ರೂ ಈ ತರ ಮಾಡಿದ್ರೆ ಆ ಮಹಾದೇವನ ಮೇಲೆ ಆಣೆ ಜೀವಂತವಾಗಿ ಹೂತಾಕ್ತೀನಿ ಬನ್ನಿ ಮೇಡಂ ಬನ್ನಿ ಮೇಡಂ ಹೂತಾಕೋ ಕೆಲಸ ನಮ್ದು ಕಣಲೇ ಬ್ಲಡ್ ಏನಾಯ್ತು ಇಲ್ಲ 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 ಏನೂ ಇಲ್ಲ ಥ್ಯಾಂಕ್ ಯು ನೀನೆಷ್ಟು ಎಷ್ಟು ರೂಡ್ ಆಗಿದ್ಯೋ ಆ ಹುಡುಗಿ ಥ್ಯಾಂಕ್ ಯು ಹೇಳ್ತಿದ್ದಾರೆ ರಿಪ್ಲೈ ಮಾಡ್ಬೇಕಲ್ವಾ ವೆಕ್ಲಾಮ್ ಅಂತ ವೆಕ್ಲಾಮ್ ಅಲ್ಲ ವೆಲ್ಕಮ್ ಅಯ್ಯೋ ಅದೇನೇ ಆಗಿದ್ರು ಹೇಳ್ಬೇಕಲ್ವಾ ಸರಿ ನನ್ಗೊಂದು ವಿಷಯ ಹೇಳಿ ನಿಮ್ ಫ್ರೆಂಡ್ ಯಾವಾಗ್ಲೂ ಹೀಗೆ ಇರ್ತಾನ ಇದು ಬನಾರಸ್ ಮೇಡಮ್ ಅವ್ರೆ ಇಲ್ಲಿ ಕಾಗೆ ಕೂಡ ಹೀಗೆ ಇರುತ್ತೆ ಬಲ್ವಂತ್ ಪಾಂಡೆ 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 ಈ ನಡುವೆ ರಾಜಕೀಯದಲ್ಲಿ ಇವ್ರದೇ ಮೇಲ್ಗೈತು ಬಲ್ವಂತ್ ಪಾಂಡೆ ಮೇಡಮ್ ಅವರೇ ನಿಮ್ಗೊಂದು ಗೊತ್ತಿಲ್ಲ ಮೂವತ್ ಬ್ಯಾನರ್ ಟೈಮ್ ಅಲ್ಲಿ ಐನೂರು ಸಾವಿರ ಅದಿಷ್ಟು ನೂರು ಬ್ಯಾನರ್ ಹಾಕ್ಬಿಟ್ಟಿದ್ದಾರೆ ನನಗಂತ ಅನ್ಸುತ್ತೆ ಮೀನ್ ಹೊಟ್ಟೆ ಒಳಗಡೆ ಡೈಮಂಡ್ ಇಟ್ಟು ಮಾರಾಟ ಮಾಡ್ತಾನೆ ಅಂತ ಅಲ್ಲೇ ಏನು ಪಿಸು ಪಿಸು ಅಂತ ಮಾತಾಡ್ತಾ ಇದೆಯಾ ಮೇಡಮ್ ನೀವು ಇವನ್ ಮಾತುಗಳನ್ನ ಜಾಸ್ತಿ ನಂಬಕ್ ಹೋಗ್ಬೇಡಿ ಸಿನಿಮಾ ನೋಡಿ ನೋಡಿ ಇವನ್ ತಲೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಕಾಶಿ ನಾನು ನ್ಯೂ ನ್ಯೂಸ್ ಇಂದ ಬರ್ತಿರೋದು ನಮ್ಮ ನ್ಯೂಸ್ ಪೇಪರ್ ಅಲ್ಲಿ ನಿಮ್ ಇಂಟರ್ವ್ಯೂ ಪಬ್ಲಿಷ್ ಮಾಡಬೇಕಿತ್ತು ಇಂಟರ್ವ್ಯೂ ನಮ್ ಯಾಕೆ

ಹಾಯ್ ಕಾಶಿ ಹ್ಮ್ ಅರೆ ನೀವಿಂಟ್ಯೋ ಹಿಡ್ಕೊಳ ಬನ್ನಿ ಚಿಂಟೋ ಸರಿಯಾಗಿ ಮಾಡೋ ಕೆಲಸ ಕೆಲಸ ಮಾಡದೆ ಸುಮ್ಮನೆ ನಿಂತ್ಕೋಬೇಡ ಎಷ್ಟು ಕಷ್ಟ ಅಲ್ವಾ ನಿಮ್ ಕೆಲಸ ಮನುಷ್ಯರನ್ನ ಸುಡೋದು ಅವ್ನು ಮನುಷ್ಯ ಅಲ್ಲ ಶವ ಆತ್ಮ ಹೊರಗಡೆ ಹೋದ್ಮೇಲೆ ಶರೀರಕ್ಕೆ ಏನು ಕೆಲಸ ಇಲ್ಲ ಕಾಶಿ ನನ್ನ आर्टिकल ಅಲ್ಲಿ ನಿಮ್ಮ ಬಗ್ಗೆ ಬರಿಬೇಕು ಅಂತ ಅನ್ಕೊಂಡಿದ್ದೀನಿ ನಮ್ ಬಗ್ಗೆ ಬರಿತೀರಾ ಸುಡಗಡ್ ಬಗ್ಗೆನಾ ನಿಮ್ಮ ಬಗ್ಗೆನೇ ಸುಡುಗಾಡು ಬೇಕಾದಷ್ಟಿದೆ ಆದ್ರೆ ಕಾಶಿ ಒبನೇ ಅಲ್ವಾ ಸರಿ ನಿಮ್ಮ ಮನೆಯಲ್ಲಿ ಯಾರು ಇರೋದು ಬನ್ನಿ ಹೊರಗೆ ಬನ್ನಿ ಇವರು ನಮ್ಮ ತಂದೆಯವರು ಇವತ್ತು ಬ್ರേക്ക്ಫಾಸ್ಟ್ ಒಂದು ಯಾಕೆ लेट ಆಯ್ತು? ಇಲ್ಲ ಇವತ್ತು ಕೆಲಸ ಸ್ವಲ್ಪ ಜಾಸ್ತಿ ಇತ್ತು. ಹೌದಾ. ಅಯ್ಯೋ ಬಂದ್ಬಿಟ್ಟಿย ಮಗ. ಮತ್ತೆ ಇವರು ನನ್ನ ತಾಯಿ. ಮತ್ತೆ ಅವಳೆಲ್ಲ ಅವಳೇಲhodlu ಮನೆ ಮಹಾರಾಣಿ. ಅವಳಿಗೆ ಗಂಗಾ. ಏ ಗಂಗಾ. ಹಾ. ಅಣ್ಣ ನೋಡಿ ಬಂದಳು. ಇವಳು ನನ್ನ ತಂಗಿ. ಗಂಗಾ. ಆಮೇಲೆ ಇವರು ದೈವಿನ ಮೇಡಂ. ಲಗ್ನೋಯಿಂದ ಬಂದಿದ್ದಾರೆ ದೊಡ್ಡ ಪತ್ರಕರ್ತ. ಪತ್ರಿಕೆಯಲ್ಲಿ ನಮ್ಮ ಬನಾರಸ್ ಬಗ್ಗೆ ಬರೆಯೋದಿಕ್ಕೆ ಬಂದಿದ್ದಾರೆ. ಟೀ ಕುಡಿತೀರಾ ಮೇಡಂ ನೀವು? ಅಯ್ಯೋ ನಾನು ಮಾಡ್ಕೊಂಡು ಬರ್ತೀನಿ ಅಣ್ಣ ಅಯ್ಯೋ ಬೇಡ ತಂಗಿ ಅಮ್ಮ ನಿನ್ನ ಕೈಯ್ಯಾರ ಟೀ ಕುಳ್ಕೊಂಡ್ರೆ ಅವ್ರು ಒಂದೇ ಸಲ ಘಾಟ್ ಹೋಗಬೇಕಾಗತ್ತೆ ಆಮೇಲೆ ಪರವಾಗಿಲ್ಲ ಬಿಡು ಕಾಶಿ ನೆಕ್ಸ್ಟ್ ಟೈಮ್ ಕುಡಿತೀನಿ ಆಗ್ಲಿ ಆ ಅಂದ ಹಾಗೆ ಕಾಶಿ ನಿಮ್ಮ ಮನೆ ತುಂಬಾ ಚೆನ್ನಾಗಿದೆ ಮನೆ ಅಲ್ಲ ಮೇಡಮ್ ಇದು ಪ್ರಾಣಗಳಿರೋ ಝೂ ಮತ್ತೆ ಈ ಝೂಗೆ ಮಹಾರಾಣಿ ಅಂದ್ರೆ ನಮ್ಮ ಗಂಗಾ ಅಣ್ಣ ಕಾಶಿ ನಾನು ನಿಮ್ಮ ಎಲ್ಲರೂ ಫೋಟೋ ತೆಗಿಬೋದಾ ಹಾ ಖಂಡಿತಾ ತಗೊಳ್ಳಿ ಸ್ವಲ್ಪ ಹೊಸ ಕುಡ್ತಾ ಹಾಕೊಳ್ತೇನೆ ಹೋಗಿ ಹೊಸ ಕುಡ್ತಾ ತಗೊಂಬರ ಇರ್ಲಿ ಬಿಡಿ ಅಪ್ಪಾಜಿರ್ತಾ ಅಯ್ಯೋ ಇರಪ್ಪ ಸ್ವಲ್ಪ ತಲೆ ಬಾಚ್ಕೊಂಡ್ಬಿಡ್ತೀನಿ ಜಯಂತಿ ತರ ಕಾಣಿಸ್ತೀರಾ ಬನ್ನಿ ಸುಮ್ಮನೆ ಭಗವಂತ ಯಾವ ರೂಪಾಯಿ ಕೊಟ್ಟಿದಾನೋ ಅದೇ ತರ ಕಾಣಿಸ್ತೀವಿ ತಾನೆ ಬನ್ನಿ ಬೇಗ ಎಲ್ರು ಗಂಗಾ ಬಾ ಬೇಗ ಫೋಟೋ ತೆಗಿಸ್ಕೊಳು ಸಿನಿಮಾ ತೆಗಿತಾ ಇಲ್ಲ ಅವ್ರು ಕಾಶಿ ಸ್ಮೈಲ್ ಸರಿ ಕಾಶಿ ನಾನ್ ಹೇಳ್ತೀನಿ ಸರಿ ನೀನ್ ನನ್ಗೆ ಬನಾರಸ್ ನ ಯಾವಾಗ್ ತೋರಿಸ್ತೀಯ ನೀವ್ ಹೇಳಿದಾಗ ಸರಿ ಹಾಗಾದ್ರೆ ನಾಳೆ ಬೆಳಿಗ್ಗೆ ಹತ್ ಗಂಟೆಗೆ ಬಂದ್ಬಿಡು ಓಕೆ ಬಾಯ್ ಹೇ ಹೀರೋ ಅಲ್ಲಿ ಇಲ್ಲಿ ಯಾಕಪ್ಪ ನೋಡ್ತಿದೀಯಾ ನಾನ್ ನಿನಗೆ ಹೇಳಿದ್ದು ಹೌದು ಅಣ್ಣ ಇವತ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾನ್ ಅರೆ ಮೇಡಮ್ ನಾ ಸುತ್ತಾಡ್ಸಕ್ ಹೋಗ್ತಿದ್ಯಾ ಅದಕ್ಕೆ ನೀನ್ ಇಷ್ಟೊಂದು ಯಾಕೆ ತಯಾರಿ ಮಾಡ್ಕೊಳ್ತಾ ಇದೀಯ ಯಾವಾಗ ನುಡಿದ್ರೆ ಕೆಟ್ಟ ಮಾತಾಡೋದು ಎಣ್ಣೆ ಹಾಕಿ ನನ್ನ ತಲೆನಾ ಅಯ್ಯೋ ತಮ್ಮ ಅದಕ್ಕೆ ಯಾಕೆ ನೀನು ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದೀಯಾ ಹೋಗೋ ಹೋಗೋ ಮೇಡಂ ನಿನ್ಗೆ ಕಾಯ್ತಾ ಇರ್ತಾರೆ ಹೋಗೋ ಮಗನೆ ಹೋಗೋ ಟ್ಯೂಬ್ಲೈಟ್ ಸಿನಿಮಾದಿಂದ ಆಕ್ಟರ್ ಸುಹೇಲ್ ಖಾನ್ ಅವರು ತುಂಬಾ ನಿರಾಶರಾಗಿದ್ದಾರೆ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಬರ್ತಿದೆ ನೋಡಿ ಏನೋ ಅಯ್ಯೋ ಅಲ್ಲೇ ಕಾಶಿ ಏನ್ ರಜಾ ಏನ್ ವಿಷಯ ಕಾಶಿ ಇವತ್ತಂತೂ ಮೇಲಿಂದ ಕೆಳಗವರೆಗೂ ಮಿಂಚ್ತಾ ಇದ್ದೀರಾ ಬನಾರಸ್ ಅಲ್ಲಿರೋ ಎಲ್ಲಾ ಬೆಕ್ಕುಗಳು ಒಂದ್ ಕಡೆ ಇದ್ರೆ ನೀವು ಐದಡಿ ಎಂಟ್ ಇಂಚ್ ಇರೋ ಬೆಕ್ಕಗಳೆಲ್ಲ ಒಂದ್ ಕಡೆ ಇದೀರಾ ಕೆಲಸ ಮಾಡಕ್ ಹೋದ್ರೆ ರಸ್ತೆ ಗಡ್ಡ ಬಂದೇ ಬರ್ತೀರಾ ಅಂತ ವಿಷಯ ಏನ್ ರಾಜ ಇವತ್ ಅಚಾನಕ್ ಆಗಿ ಸುನೀಲ್ ಕುಮಾರ್ ಇಂದ ಗೋವಿಂದ ಹೇಗಾದ ಎಲ್ಗಾದ್ರೂ ಹೊರಟ ನಾನು ಬರ್ತೀನಿ ಹೋಗ್ಬೇಕು ಲೋ ಗೆಳೆಯ ಹುಡುಗಿಗೋಸ್ಕರ ಗೆಳೆಯನ್ನ ಮರೀತಾ ಇದ್ಯಾಡಿದ್ರೆ ಕಿವಿ ಗಿರಂತ ತಿರುಗಿ ಕೆಳಗಣ ಇಳಿಯೋ ಕೆಳಗಡೆ ಇಳಿಯಿಲ್ಲ ಇಳಿಯೋದಿಲ್ಲ ಇಳಿಯೋ ಲೈ ನಮ್ಮ ಅಮರಾಣ ಇಳಿಯೋದಿಲ್ಲ ಅಮ್ಮ ಮೇಲೆ ಹಣೆ ಇಟ್ಟಿದ್ದೀನಿ

ಲೋ ಅಮ್ಮ ಮೇಲೆ ಆಣೆ ಇಟ್ಟಿದ್ದೀನಿ ಈ ಸ್ಕೂಟರ್ ಇಂದ ಹೇಗೋ ಹೇಳಿಲಿ ಒಂದೆ ಒಂದು ಗುದ್ದಿದ್ರೆ ತಲೆ ತಿರುಗಿ ಸರಿಯಾಗಿ ಬೀಳ್ತೀಯ ನಾಟಕದವನ ಹಾಗೆ ಹೋಗಿ ಹೀಗೆ ಬಂದ್ಬಿಡು ಹೋಗೋ ಲೋ ಅದು ಅದು ಜರ್ದ ಇರ್ಬೇಕಾ ಸಾದ ಇರ್ಬೇಕಾ ಲೇ ಇವತ್ತು ಸ್ಪೆಷಲ್ ಡೇ ಕಣ ಕಿಮಾ ಮಾಕ್ಸ್ ಮಾಡ್ಸೋ ಇದ್ ನನಗೆ ಕೊಡು ತಗೋ ಹಾಕು ಗುರು ಒಂದು ಸ್ಪೆಷಲ್ ಪಾನ್ ಮಾಡು ಅರ್ಥ ಆಯ್ತಾ ಯಾಲಕ್ಕಿ ಜೀರಿಗೆ ಎರಡು ಹಾಕಿ ಮಿಕ್ಸ್ ಮಾಡಿ ಹಾಕು ಏನು ವಿಷಯ ರಂಗಿಲ್ಲ ಅಣ್ಣ ಈ ನಡುವೆ ಮಿಂಚ್ತಾ ಇದ್ದೀರಾ ಲಾಟ್ರಿ ಹೊಡ್ತಿದ್ದೆ ನಮಗೆ ಮುಚ್ಕೊಂಡ್ ಪಾನ್ ಮಾಡಲೆ ಜಾಸ್ತಿ ಪ್ರಶ್ನೆ ಕೇಳ್ಬೇಡ ಹಾ ತಗೋ ಮಗ ಲೇ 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 ಮಗ ನಾ ನಿನಗೆ ಪಾನ್ ಹಾಕ್ಸಿದ್ರೆ ನೀನನ್ನ ಬಿಟ್ಟು ಹೋದಲ್ಲೋ പ്ലീസ് നന്നേഡം അറിബേട ಇವಾಗ ನಾವಿಬ್ರು ಫ್ರೆಂಡ್ಸ್ ಅಲ್ವಾ ನನ್ನ ದೇವಿನ ಅಂತ ಕರಿ ಓ ಓಕೆ ಮೇಡಮ್ ಅಂದ್ರೆ ಓಕೆ ದೇವಿನ ದಾಟ್ಸ್ ಬೆಟರ್ ಎಲ್ಲಿಂದ ಶುರು ಮಾಡೋಣ ಬನಾರಸ್ ಅಲ್ಲಿ ಎಲ್ಲ ಕೆಲಸನ ಶುರು ಮಾಡೋದು ಈ ಗಂಗಾ ಏ ಘಾಟಿಂದಾನೆ ನನ್ ಸಾರಿ ಗಲೀಜಾಯ್ತು ನೀನ್ ಇಲ್ಲಿ ನಿಂತ್ಕೊಂಡು ನಗ್ತಿದ್ಯಾ ಈಗ ನಾನು ಏನು ಮಾಡ್ಲಿ ಅಯ್ಯೋ ಇದ್ರಲ್ಲಿ ಚಿಂತೆ ಮಾಡೋದೇನಿದೆ ಎಲ್ರಿ ಕಲ್ಮಶನ ಗಂಗಾ ಮಾತಾನೆ ತೊಳೆಯೋದು ಇದು ಪಾರಿ ಒಳದ್ ಪಿಚ್ಕಿ ಅಷ್ಟೇ ಎದುರಿಗೆ ಗಂಗಾ ಇದೆ ತೊಳ್ಕೊಳ್ಳಿ ಮೆಟ್ಲಿದೆ ನೋಡ್ಕೊಂಡು ಮೇಡಮ್ ಸಾರಿ ದೇವಿನಾ.